ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಮಾಜಿ ಮಹಾಪೌರರಾದಂಥ ಪುರುಷೋತ್ತಮರಿದ್ದಾರೆ, ಇನ್ನೂರು ಮಾಜಿ ಮಹಾಪೌರರಾದಂಥ ಭೈರಪ್ಪನವರಿದ್ದಾರೆ ಮತ್ತು SDPIನ ರಾಜ್ಯ ಉಪಾಧ್ಯಕ್ಷರಾದ ಪುಟ್ಟಂಜಯ್ಯನವರಿದ್ದಾರೆ, ನಮ್ಮ ಜಿಲ್ಲಾ ಮಡಿವಾಳ ಸಂಘದ ಅಧ್ಯಕ್ಷರಾದ ರವಿನಂದನ್ ಇದ್ದಾರೆ, ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದಂಥ ಯೋಗೇಶ್ ಉಪ್ಪಾರ್ ಇದ್ದಾರೆ, ಮುಸ್ಲಿಂ ಮುಖಂಡರಾದಂಥ ರಫತ್ ಖಾನ್ ಅವರಿದ್ದಾರೆ, ಮತ್ತೆ ಕಾಂಗ್ರೆಸ್ ಮುಖಂಡರು ಆದಂತ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದಂತ ಮಲ್ಲೇಶ್ ಅವರಿದ್ದಾರೆ, KV Mallesh ಅವರಿದ್ದಾರೆ ಮತ್ತು ದಲಿತ ಮುಖಂಡರಾದಂತ ರಾಜೇಶ್ ಇದ್ದಾರೆ ಮತ್ತು ದಲಿತ ಮುಖಂಡರಾದ ರಾಜಶೇಖರ್ ಇದ್ದಾರೆ, ನಮ್ಮ ಹಿಂದುಳಿದ ವರ್ಗಗಳ ಮುಖಂಡರಾದ ಹರೀಶ್ ಮೊಗಣ್ಣ ಅವರಿದ್ದಾರೆ. ಏನು ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತಿನ ಪತ್ರಿಕಾಗೋಷ್ಠಿ ಅಹಿಂದ ಸಂಘಟನೆಗಳು, ದಲಿತ ಸಂಘಟನೆಗಳು, ಹಿಂದುಳಿದ ವರ್ಗ ಸಂಘಟನೆಗಳ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಡೀತಾ ಇರುವಂತದ್ದು. ನಾಳಿನ ಮೈಸೂರು ಬಂದ್ಗೆ ಮೈಸೂರಿನ ಜನತೆ ಬೆಂಬಲ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಹಿಂದೆ ಮನವಿ ಮಾಡಿದ್ದಾರೆ. ಪುರುಷೋತ್ತಮ ನೇತೃತ್ವದಲ್ಲಿ ಈ ಮೈಸೂರು ಬಂದು ಯಶಸ್ವಿ ಆಗಬೇಕು ಅಂತೇಳಿ ಒಂದು ವಾರದಿಂದ 15 ದಿವಸನೂ ಒಂದಿಷ್ಟು ಎಲ್ಲಾ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ, ಆಟೋ ಚಾಲಕರ ಸಂಘ, ಹೋಟೆಲ್ ಮಾಲೀಕರ ಸಂಘ, ಥಿಯೇಟರು, ಮಾಲು ಮತ್ತೆ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ಮುಚ್ಚಿ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಬಂದ್ಗೆ ಬೆಂಬಲ ಕೊಡಬೇಕು ಅಂತೇಳಿ. ಬಂದ್ನ ಉದ್ದೇಶ ಏನಿವತ್ತು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಸಂವಿಧಾನದ ಬಗ್ಗೆ ಬಹಳ ಅವಹೇಳನವಾಗಿ ಮಾತಾಡಿರುವಂಥದ್ದು ಮತ್ತು ಸಂವಿಧಾನವನ್ನ ತಿರಸ್ಕಾರ ಮಾಡುವ ನಿಟ್ಟಿನಲ್ಲಿ ಅವರು ಮಾತಾಡಿರುವಂಥದ್ದು. ಅಂದ್ರೆ ಸಂವಿಧಾನ ಅಂದ್ರೆ ಒಂದು ವ್ಯಸನ ಅನ್ನೋ ಮಟ್ಟದಲ್ಲಿ ಅವರು ಮಾತಾಡಿರುವಂಥದ್ದು. ಅಂದ್ರೆ ಅವರ ಮನಸ್ಥಿತಿ ಏನಿದೆ, ಕೋಮುವಾದ, ಜಾತಿವಾದ, ಸಮಾನತೆಯನ್ನು ನಿರಾಕರಣೆ ಮಾಡುವಂಥ ಮನಸ್ಥಿತಿ ಬಿಜೆಪಿ ಮತ್ತು RSS. ಆ ಹಿನ್ನೆಲೆಯಲ್ಲಿ ಒಬ್ಬ ಕೇಂದ್ರ ಗೃಹ ಸಚಿವ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಗೃಹ ಸಚಿವರು, ಕೇಂದ್ರದ ಗೃಹ ಸಚಿವರು ಸಂವಿಧಾನವನ್ನು ತುಚ್ಛೀಕರಿಸುವಂಥದ್ದು ಅಕ್ಷಮ್ಯ ಅಪರಾಧ. ಇಷ್ಟೊತ್ತಿಗೆ ಮೋದಿಗೆ ಏನಾದರೂ ಮಾನ ಮರ್ಯಾದೆ ಇದ್ದಿದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ದಿದ್ರೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ಇನ್ನೂವರೆಗೂ ಕೂಡ ಅವ್ರ ಒಂದು ಸಣ್ಣ ಕ್ರಮನ, ಒಂದು ನೋಟಿಸ್ ಕೂಡ ಕೊಟ್ಟಿಲ್ಲ. ಅಂದ್ರೆ ಈ ಮನಸ್ಥಿತಿ ಏನಿದೆ, ಕೇಂದ್ರ ಸರ್ಕಾರದ ಮನಸ್ಥಿತಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಸಂವಿಧಾನವನ್ನ ಬುಡಮೇಲು ಮಾಡುವಂತ ಕೃತ್ಯವನ್ನ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದೆ, ಅಧಿಕಾರಕ್ಕೆ ಬಂದಾಗಿಂದ ಇವತ್ತುವರೆಗೂ ಕೂಡ.
ಸೊ ಆ ಕಾರಣಕ್ಕೆ ನಾವು ಕೂಡ ಈ ಸರಿ ಬಹಳ ರಾಷ್ಟ್ರ ಮಟ್ಟದಲ್ಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮುಗಿದಿದೆ ಈ ಸರಿ. ಕರ್ನಾಟಕದಲ್ಲಂತೂ ಬಹಳಷ್ಟು ಜಿಲ್ಲೆಗಳಲ್ಲಿ ಬಂದು ಪ್ರತಿಭಟನೆ, ಪ್ರತಿರೋಧವನ್ನು ವ್ಯಕ್ತ ಮಾಡೋ ಕೆಲಸ ಈಗ ಆಗಿದ್ದು ಶುರು ಅಷ್ಟೇ. ಇದು ಮುಂದಕ್ಕೆ ಅದಕ್ಕೆ ತಕ್ಕ ಬೆಲೆನ ತೆರಬೇಕಾಗ್ತದೆ. ಪ್ರಧಾನಮಂತ್ರಿಗಳು ಈಗಲಾದ್ರೂ ಎಚ್ಚೆತ್ತುಕೊಂಡು ಈ ಕೂಡಲೇ ಸಂಪುಟದಿಂದ ಅಮಿತ್ ಶಾನ ವಜಾ ಮಾಡಬೇಕು ಅಂತ ಹೇಳಿ ನಾವು ನಾಳೆ ಒತ್ತಾಯ ಮಾಡಿ ಮಾಡ್ತಾ ಇರುವಂತದ್ದು. ಆ ಕಾರಣಕ್ಕಾಗಿ ಎಲ್ಲ ಬೆಂಬಲವನ್ನ ಮೈಸೂರಿನ ಜನತೆ ಕೊಡಬೇಕು. ಒಂದ್ ಸ್ವಲ್ಪ ತೊಂದರೆ ಆಗ್ತದೆ ಸಾರ್ವಜನಿಕರಿಗೆ, ಆದ್ರೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಸಂವಿಧಾನವನ್ನ ಉಳಿಸ್ಕೊಳ್ಳೋಕೆ, ಯಾಕಂದ್ರೆ ಸಂವಿಧಾನ ಇವತ್ತೇ ನಾವೆಲ್ಲ ಇಲ್ಲಿ ಬದುಕ್ತಾ ಇರೋದು. ಇವತ್ತು ನಾವೇನಾದ್ರು ಇಲ್ಲಿ ನಿಂತಿದೀವಿ, ಉಸಿರಾಡ್ತಾ ಇದೀವಿ, ಊಟ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಸಂವಿಧಾನ ಕಾರಣ, ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನ. ಅಂತ ಸಂವಿಧಾನಕ್ಕೆ ಒಂದು ಅಪಾಯ ಬಂದಿದೆ. ಹಂಗಾಗಿ ನಮ್ಗೊಂದು ಅರ್ಧ ದಿವಸ ತೊಂದರೆ ಆಗ್ತದೆ. ಆದ್ರೂ ಕೂಡ ಅದೆಲ್ಲ ಸಹಿಸಿಕೊಂಡು ಸಂವಿಧಾನವನ್ನು ಉಳಿಸ್ಕೋಬೇಕು ಅಂದ್ರೆ ನಮ್ಮ ಉಸಿರನ್ನ ಉಳಿಸ್ಕೊಂಡಂಗೆ, ಸಂವಿಧಾನ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವು ಉಸಿರು ಕಳ್ಕೊಂಡಂಗೆ ನಮ್ಮ ಬದುಕೇ ಹೋಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಬದುಕನ್ನ ಕಾಪಾಡ್ಕೊಳ್ಳಿಕ್ಕೆ, ನಮ್ಮ ಉಸಿರನ್ನ ಕಾಪಾಡ್ಕೊಳ್ಳಿಕ್ಕೆ ಸಂವಿಧಾನವನ್ನ ರಕ್ಷಣೆ ಮಾಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಆ ಕಾರಣಕ್ಕಾಗಿ ಮೈಸೂರು ಬಂದ್ ಯಶಸ್ಸು ಮಾಡಲಿಕ್ಕೆ ಆಲ್ಮೋಸ್ಟ್ ಎಲ್ಲ ಸಿದ್ಧತೆಗಳಾಗಿದೆ. ನಾವು ಕೂಡ ನಾಳೆ ಬೆಳಿಗ್ಗೆ 7 ಗಂಟೆ 6 ಗಂಟೆಗೆ ಮೈಸೂರು KSRTC ಬಸ್ನ ತಡೆಯುವ ಮೂಲಕ ಮತ್ತು ಅಶೋಕಪುರದಲ್ಲಿ ಪುರುಷೋತ್ತಮಣ್ಣವರ ತಂಡದ ನಾವು ಒಂದು 7-8 ತಂಡಗಳನ್ನ ಮಾಡ್ಕೊಂಡಿದ್ವಿ. ಆ ತಂಡಗಳು ಮಧ್ಯಾಹ್ನ ರೂಪುರೇಷ ಫೈನಲ್ ಆಗುತ್ತೆ, ಯಾವ ತಂಡಗಳು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಹೇಳಿ. ಬೆಳಿಗ್ಗೆ ನಮ್ದೊಂದು ತಂಡ ಬೆಳಿಗ್ಗೆ KSRTC bus ತಡೆಯುವಂತ ಕೆಲಸ ಮಾಡ್ತೀವಿ. ಪುರುಷೋತ್ತಮರ ನೇತೃತ್ವದಲ್ಲಿ ಅಶೋಕಪುರಂ ಮತ್ತೆ ಸುತ್ತಮುತ್ತ ಪ್ರದೇಶಗಳಲ್ಲಿ ಆಗ್ತದೆ. ಮತ್ತೆ ರಿಂಗ್ ರೋಡ್ ಅಲ್ಲಿ ಇಳಕಲ್ಲಿ ನಾವು ತಂಡ ಮಾಡಿದ್ದೀವಿ, ಅಲ್ಲಿ ಕೂಡ ರಿಂಗ್ ರೋಡ್ ಅಲ್ಲಿ ಮಾಡ್ತಾರೆ. ಸಬರ್ ಬಸ್ ಇದು ಸಿಟಿ ಬಸ್ ಸ್ಟ್ಯಾಂಡ್ ಒಂದು ತಂಡ ಹೋಗ್ತದೆ. ಹಿಂಗೆ ಎಲ್ಲ ಹೋಟೆಲ್ ಮಾಲೀಕರು ಕೂಡ ನೈತಿಕ ಬೆಂಬಲ ಕೊಡೋದು ಅಂತ ಕೊಡ್ತೀನಿ ಅಂತ ಹೇಳಿದ್ರೆ, ನಾನು ನೈತಿಕ ಬೆಂಬಲ ಕೊಡೋದಲ್ಲ, ಅವ್ರು ಬಂದ್ ಮಾಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ ನಾನು. ಅದ್ರ ಜೊತೆಗೆ ನಿನ್ನೆ ಯದುವೀರ್ ಒಡೆಯರವರು ಸಂವಿಧಾನದ ಬಗ್ಗೆ ಮಾತಾಡ್ತಾ ಒಂದು ಮಾತು ಹೇಳಿದ್ದಾರೆ, ಇವತ್ತು ಇಂದಿರಾ ಗಾಂಧಿ ಸಂವಿಧಾನ ನಮ್ಮ ದೇಶದಲ್ಲಿ ಇರೋದು ಅಂತ ಹೇಳಿ. ನಾನು ಯಾಕೆಂದ್ರೆ ಮಹಾರಾಜರು ವಂಶದ ಕುಡಿ ಅಂತೇಳಿ ಹೇಳ್ತಾರೆ ಯದುವೀರ್ ಕೃಷ್ಣದತ್ತ ಒಡೆಯರ್ MP. ಆತಂಗೆ ಇನ್ನೂ ಓದ್ಕೊಂಡಿಲ್ಲ ಸರಿಯಾಗಿ ಅನ್ಸ್ತದೆ. ಸಂವಿಧಾನವನ್ನು ಓದ್ಕೊಂಡಿದ್ರೆ ಕರೆಕ್ಟಾಗಿ ಹೇಳ್ತಾ ಇರೋರು. ಈ ದೇಶದಲ್ಲಿ ಇಂದಿರಾ ಗಾಂಧಿ ಅವರು ಈ ದೇಶವನ್ನು ಕಟ್ಟಲಿಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಅಂತ ಆತನಿಗೆ ಗೊತ್ತಿಲ್ಲ. MP ರಾಜವಂಶದಲ್ಲಿ ಬಹಳ ರಾಯಲ್ ಫ್ಯಾಮಿಲಿ ಬೆಳ್ಕೊಂಡು ಬಂದ್ಬಿಟ್ಟಿದ್ರೆ ಓದ್ಕೊಂಡಿಲ್ಲ, ಪುಸ್ತಕಗಳು ಓದಿಲ್ಲ. ಸ್ವತಂತ್ರ ಬಂದ ನಂತರ ಇವತ್ತುವರೆಗೆ ಈ ದೇಶ ಏನಾದರೂ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅಂತ ಅಂದ್ರೆ, ನಮ್ಮ ದೇಶ ಇಷ್ಟು ಮಟ್ಟಿಗೆ ಒಂದು ಶಕ್ತಿಯುತವಾಗಿದೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶಕ್ಕೆ ಒಂದು ಸ್ಥಾನಮಾನ ಇದೆ ಅನ್ನೋದಕ್ಕೆ ಕಾರಣ ಇಂದಿರಾ ಗಾಂಧಿ ಅವರು, ನೆಹರು ಅವ್ರು ಕೊಟ್ಟಂತ ಕೊಡುಗೆಗಳು, ಅವ್ರು ಕೊಟ್ಟಂತ ಅಭಿವೃದ್ಧಿ ಯೋಜನೆಗಳ ಮೇಲೆ ದೇಶ ನಡ್ಕೊಂಡು ಹೋಗ್ತಾ ಇರೋದು. ಬಿಜೆಪಿ ಏನು ಸುದ್ದಿ ಹಾಕಿಲ್ಲ ಇವತ್ತು. ನೀವು 10 ವರ್ಷ ಆಡಳಿತ ಮಾಡಿದ್ರೆ, 10 ವರ್ಷ ಆಡಳಿತ ಮಾಡಿ ನೀವೆಲ್ಲ ಕೋಮುವಾದ, ಜಾತಿವಾದನೆ ಹುಟ್ಟಾಕಿರುವಂಥದ್ದು, ಜಾತಿ ಜಾತಿಗಳಲ್ಲಿ ದ್ವೇಷ ಬಿತ್ತುವಂಥದ್ದು, ನಮ್ಮ ವಿರುದ್ಧ ಇನ್ನೊಂದು ಧರ್ಮವನ್ನ ಧರ್ಮ ಧರ್ಮದ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸನೇ ಮಾಡ್ಕೊಂಡು ಬಂದಿರೋದು. ಆ ಕಾರಣಕ್ಕಾಗಿ ಯದುವೀರ್ ಒಡೆಯರು ಮೊದಲು ಓದ್ಕೋಬೇಕು, ಈ ದೇಶದ ಇತಿಹಾಸವನ್ನು ತಿಳ್ಕೋಬೇಕು.
ಕೃಷ್ಣರಾಜ ಒಡೆಯರ್ ಅವರು ಮೀಸಲಾತಿ ಕೊಟ್ಟರು ನಮ್ಗೆ. ಯಾಕೆ ಮೀಸಲಾತಿ ಕೊಟ್ಟರು ಗೊತ್ತಿದೆಯಾ ಯದುವೀರ್ ಒಡೆಯರ್ ಅವರೇ? ಸಮಾಜದಲ್ಲಿ ತಾರತಮ್ಯ ಇದೆ ಅಂತೇಳಿ. ಅವತ್ತು ಸಂವಿಧಾನ ಇಲ್ಲ ಅಂತಂದ್ರೆ ನಮ್ಗೆ ಇವತ್ತು ನಾವು ಯಾರು ನಿಂತ್ಕೊಳಕ್ಕಾಗ್ತಿಲ್ಲ, ಕುತ್ಕೊಂಡು ಮಾತಾಡಕ್ಕೂ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಸಂವಿಧಾನವನ್ನು ಓದ್ಕೋಬೇಕು. ಈ ದೇಶದ ಇತಿಹಾಸವನ್ನ ಯದುವೀರ್ ಒಡೆಯರ್ ಓದಿ ಆಮೇಲೆ ರಿಯಾಕ್ಷನ್ ಕೊಡ್ಲಿ. ಮೊದಲು ನಾನು ಸಂವಿಧಾನವನ್ನು ಓದ್ಕೋಬೇಕು, ಇತಿಹಾಸವನ್ನ ತಿಳ್ಕೋಬೇಕು ಅಂತೇಳಿ ಅವ್ರಿಗೆ ಈ ಮೂಲಕ ಮನವಿ ಮಾಡ್ತೀನಿ. ಈಗ ಪುರುಷೋತ್ತಮನವರು ಈ ಒಂದು ಪತ್ರಿಕಾಗೋಷ್ಠಿ ಕುರಿತು ಮಾತಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸಿ, ಈಗಾಗಲೇ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿಮಾನಿ ಹೋರಾಟ ಸಮಿತಿ ಬಂದ್ ಕರೆಯನ್ನ ಕಳೆದ 4 ದಿನದಿಂದ ಕೊಟ್ಟಿತ್ತು. ಬರೀ 4 ದಿನದಲ್ಲಿ ಇವತ್ತು ನನ್ನ ಜೊತೆಗೆ ಪತ್ರಿಕಾಗೋಷ್ಠಿಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಾನ್ಯರು ಕೂಡ ಒಬ್ಬರ ಹೆಸರನ್ನು ಕೇಳಲಿಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ಈ ಸಂಘಟನೆ ಹೇಗಿದೆ ಅಂತ ಹೇಳಿದ್ರೆ ಇವತ್ತು ಬೆಂಬಲ, ಅಭೂತಪೂರ್ವವಾದಂಥ ಬೆಂಬಲ ನಮಗೆ ಸಿಕ್ಕಿದೆ ಅಂತಕ್ಕಂಥದ್ದು ಈ ವೇದಿಕೆ ಸಾಕ್ಷಿ ಆಗ್ತದೆ. ಇಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮವಿಲ್ಲ, ಯಾವುದೇ ತರದ ತಾರತಮ್ಯವಿಲ್ಲದೆ ಎಲ್ಲಾ ಸಂಘಟನೆಯೂ ಕೂಡ ನಮಗೆ ಬೆಂಬಲವನ್ನು ನೀಡ್ತಕ್ಕಂಥದ್ದು ಸಾಕ್ಷಿಯಾಗಿದೆ. ಅಂಬೇಡ್ಕರ್ಗೆ ಯಾವುದೇ ದೇಶದ ಯಾವುದೇ ಮೂಲದಲ್ಲೂ ಕೂಡ ಅಪಮಾನವಾದರೆ ಅದು ದೇಶಕ್ಕೆ ಅಪಮಾನ, ಅವಮಾನ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಮ ಜೊತೆ ಭಾಗಿಯಾಗಿರ್ತಕ್ಕಂಥದ್ದು. ಬಹುಮುಖ್ಯವಾಗಿ ನಮ್ಮ ಈ ಒಂದು ಬಂದ್ಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಯ ಒಪ್ಪಿಗೆನೂ ಕೂಡ ನಮಗೆ ನೀಡಿದೆ. ಹೋಟೆಲ್ ಮಾಲೀಕರ ಸಂಘ ಒಪ್ಪಿಗೆ ನೀಡಿದೆ. ರೈತ ಮುಖಂಡರು, ರೈತ ಸಂಘಟನೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ದೇವರಾಜ ಮಾರ್ಕೆಟ್ ಬಂದ್ ಮಾಡಲಿಕ್ಕೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಪ್ರಗತಿಪರ ಸಂಘಟನೆಗಳು, ಸಾಹಿತಿಗಳು, ಚಿಂತಕರು ನಮಗೆ ಬೆಂಬಲವನ್ನು ಕೊಟ್ಟಿದೆ. ಲಾರಿ ಮಾಲೀಕರ ಸಂಘ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಬಸ್ ಮಾಲೀಕರ ಸಂಘ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಆಟೋ ಮಾಲೀಕರ ಸಂಘ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಕಾರ್ ಮಾಲೀಕರ ಸಂಘ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಮತ್ತು ಟೆಂಪೋ ಮಾಲೀಕರ ಸಂಘ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಅತಿ ಮುಖ್ಯವಾಗಿ ನಮಗೆ ಗುಜರಿಯಲ್ಲಿರ್ತಕ್ಕಂಥ ಬಹಳಷ್ಟು ದುಡಿಯುವ ವರ್ಗ, ಅಸಂಘಟಿತ ವರ್ಗ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟಿದೆ. ಬಹುಮುಖ್ಯವಾಗಿ ಮುಸ್ಲಿಂ ಸಂಘಟನೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ರೈತ ಸಂಘಟನೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಮತ್ತು ಎಲ್ಲ APMC ನಮಗೆ ಬೆಂಬಲವನ್ನು ಕೊಟ್ಟಿದೆ. ಮತ್ತೆ ನಾನು ಪ್ರತಿಯೊಬ್ಬ ಮಹಿಳೆಯನ್ನು ಕೂಡ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಆ ಮಹಿಳೆ ಹೇಳ್ತಾರೆ, ಹೂ ಮಾರ್ತಕ್ಕಂಥವ್ರು, ತರಕಾರಿ ಮಾರ್ತಕ್ಕಂಥವ್ರು, ಹಣ್ಣು ಮಾರ್ತಕ್ಕಂಥವ್ರು, ಈ ದೇಶದ ಮಹಾಪುರುಷ ಅಂಬೇಡ್ಕರ್ಗೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಅವಮಾನ ಮಾಡಿದರೆ ಅಂತ ಹೇಳಿದ್ರೆ ಅವರ ವಿರುದ್ಧವಾಗಿ ನೀವು ಹೋರಾಟ ಮಾಡ್ತಿರ್ತಕ್ಕಂಥದ್ದೇ ನಮಗೆ ಒಂದೊತ್ತು ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದು ವ್ಯಾಪಾರ ನಿಂತಿದ್ರು ಪರವಾಗಿಲ್ಲ, ನಾವು ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಒಬ್ಬ ಮಹಿಳೆ ಹೂ ಮಾರ್ತಕ್ಕಂಥವ್ರು, ತರಕಾರಿ ಮಾರ್ತಕ್ಕಂಥವ್ರು ಕೂಡ ಇವತ್ತು ಅಂಬೇಡ್ಕರ್ ಬಗ್ಗೆ ಗೌರವ ಇಟ್ಟಿರ್ತಕ್ಕಂಥದ್ದನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ರೋಗಿಯನ್ನು ಭೇಟಿ ಮಾಡಿದಾಗ ನಾವು ನಿಮ್ಗೆ ಯಾವುದೇ ತರದ ತೊಂದರೆ ಕೊಡೋಕ್ಕಿಲ್ಲ, ಹಾಲು ಮಾರ್ತಕ್ಕಂಥವ್ರಿಗೆ, ಮೆಡಿಕಲ್ಗೆ, ಆಂಬುಲೆನ್ಸ್ಗೆ ಮತ್ತು ತುರ್ತಾಗಿರ್ತಕ್ಕಂಥವ್ರಿಗೆ ಮುಕ್ತವಾಗಿ ಅವಕಾಶ ಕೊಡ್ತೀವಿ ಅಂತ ಹೇಳಿದಾಗ ನಮಗೆ ಅಂಬೇಡ್ಕರ್ಗೋಸ್ಕರ ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾಕಂದ್ರೆ ಈ ಶೋಷಿತ ಸಮುದಾಯ ಮಹಿಳೆಯರಿಗೆ ಏನಾದ್ರು ಕೂಡ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಇಂದ ಅಂತಕ್ಕಂಥ ಒಬ್ಬ ರೋಗಿ ಮಾತಾಡ್ತಕ್ಕಂಥದ್ದು ಮಹಿಳೆ, ಅವರು ಕೂಡ ನಮಗೆ ಇದಕ್ಕೆ ಬೆಂಬಲ ಸಿಕ್ಕಿದೆ. ಈ ಮೈಸೂರಿನಲ್ಲಿ ನಾಳೆ ನಡೀತಕ್ಕಂಥ ಬೆಂಬಲ ಬಹಳ ಶಾಂತಿಯುತವಾಗಿರ್ತದೆ. ಯಾವುದೇ ಸರ್ಕಾರಿ ವಾಹನಗಳಿಗೆ ಹಾನಿಯಾಗೋದಿಲ್ಲ, ಸಾರ್ವಜನಿಕರ ಆಸ್ತಿಗೆ ಹಾನಿಯಾಗೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಆಗಬೇಕು ಅಂತಕ್ಕಂಥದ್ದು. ಐದೂ ದಿಕ್ಕಿನಲ್ಲೂ ಕೂಡ ಇದು ಬಂದಾಗ್ತದೆ. ಒಂದು ನರಸೀಪುರ ರಸ್ತೆ, ನಂಜನಗೂಡು ರಸ್ತೆ, HD ಕೋಟೆ ರಸ್ತೆ, ಹುಣಸೂರು ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ ಇದು ಸಂಪೂರ್ಣವಾಗಿ ಬಂದಾಗ್ತದೆ. ಮಂಡ್ಯನೂ ಕೂಡ ಬಂದಿದೆ. ಇವೆರಡೂ ಕೂಡ ಬಂದಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಇಡೀ ರಾಷ್ಟ್ರಕ್ಕೆ ಎಚ್ಚರಿಕೆ ಕಾರ್ಯಕ್ರಮ. ಈ ಬಂದ್ಗೂ ಕೂಡ ಬಿಜೆಪಿ ಸರ್ಕಾರ ಬಗ್ಲಿಲ್ಲ ಅಂತ ಹೇಳಿದ್ರೆ ಅದು ಡೆಲ್ಲಿಗೆ ಚಲವಾಗ್ತದೆ, ಡೆಲ್ಲಿಗೆ ಚಲವಾಗ್ತದೆ. ಚಳಿಗಾಲ ಈ ಜನವರಿ ಮುಗಿದ ತಕ್ಷಣ ಫೆಬ್ರವರಿಗೆ ನಾವು ಅನ್ಕೊಂತೀವಿ. ಇಂಥ ಅಮಿತ್ ಶಾ ಅಂತವ್ರನ್ನ ಹುಟ್ಟು ಅಡಗಿಸ್ಲಿಕ್ಕೋಸ್ಕರ ಬಹುಸಂಖ್ಯಾತ ಸಂಘಟನೆಗಳು ಇವತ್ತು ಕುಂತಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ. ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ನಾನು ಕೂರಿಸ್ಕೊಂಡು ಮಾತಾಡ್ತಾ ಇದ್ದೀನಿ ಮತ್ತು ಅವರೆಲ್ಲ ಬೆಂಬಲ ಇದೆ ಅಂತಕ್ಕಂಥಕ್ಕೋಸ್ಕರ ಇವತ್ತೆಲ್ಲರೂ ಕೂಡ ಇಲ್ಲಿ ಸಾಕ್ಷಿಯಾಗಿರ್ತಕ್ಕಂಥದ್ದು. ಅದನ್ನ ಕುರಿತು ಇಲ್ಲಿ ರಫತ್ ಖಾನ್ ಅವರು ಕೂಡ SDPI ಬಂದಿದ್ದಾರೆ, ಪುಟ್ಟನೈಜಿ ಅವರು ಹಿರಿಯ ಮುತ್ಸದ್ದಿ ಕೂಡ ಬಂದಿದ್ದಾರೆ, ಭೈರಪ್ಪನವರು ಬಂದಿದ್ದಾರೆ ಮತ್ತು ಉಪ್ಪಾರ ಸಮಾಜದ ಮುಖಂಡರು ಕೂಡ ಬಂದಿದ್ದಾರೆ, ಎಲ್ಲ ವಿವಿಧ ಸಂಘಟನೆ ಮುಖಂಡರು ಕೂಡ ಬಂದಿದ್ದಾರೆ, ಅಹಿಂದ ಮುಖಂಡರು ಕೂಡ ಶಿವರಾಮ್ ಅವರು ಕೂಡ ಈಗಾಗಲೇ ನಿಮ್ಮನ್ನ ಕುರಿತು ಮಾತನಾಡಿರ್ತಕ್ಕಂಥದ್ದು ಕೂಡ ನಿಮಗೆ ಮನವರಿಕೆ ಆಗಿದೆ. ಇದೆಲ್ಲವೂ ಕೂಡ ಯಶಸ್ವಿ ಆಗಲಿಕ್ಕೆ ನನಗೆ ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಿಕ್ ಮೀಡಿಯಾ ನಿಮ್ಮ ಸಹಕಾರ ನಮಗೆ ಅತ್ಯಗತ್ಯ. ನಾನು ಪೊಲೀಸ್ ಇಲಾಖೆನೂ ಕೂಡ ಈಗಾಗಲೇ DCP ಅವರನ್ನ ಭೇಟಿ ಮಾಡಿದ್ದೀವಿ, ACP ಅವರನ್ನ ಭೇಟಿ ಮಾಡಿದ್ದೀವಿ, ಬಹಳಷ್ಟು ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಮನವಿ ಮಾಡ್ತಿದ್ದೀವಿ. ಸರ್ಕಾರಿ ಶಾಲಾ ಕಾಲೇಜುಗಳು, ಖಾಸಗಿ ಶಾಲಾ ಕಾಲೇಜುಗಳು ಮತ್ತು ದುಡಿಯುವ ವರ್ಗ ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿರ್ತಕ್ಕಂಥದ್ದು ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಈಗ ಮುಂದೆ ನಮ್ಮ ಭೈರಪ್ಪನವರು ಮಾತಾಡ್ತಾರೆ, ರಫತ್ ಖಾನ್ ಅವರು ಕೂಡ ಮಾತಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. KSRTCಗೆ ನಾವು ಮನವಿ ಮಾಡಿದ್ವಿ ಸರ್, KSICಗೆ ಮನವಿ ಮಾಡಿದ್ವಿ, ಸ್ಯಾಂಡಲ್ವುಡ್ ಫ್ಯಾಕ್ಟರಿಗೆ ಮನವಿ ಮಾಡಿದ್ವಿ, ರೈಲ್ವೆ ವರ್ಕ್ಶಾಪ್ಗೆ ಮನವಿ ಮಾಡಿದ್ವಿ. ಯಾಕೆಂದ್ರೆ ಯಾರಿಗೆ ನಿಮಗೆ ಆಸಕ್ತಿ ಇದೆ ವಾಲಂಟಿಯರ್ ಆಗಿ ನೀವು ರಜಾ ಹಾಕೊಂಡು ಬರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೋಗಿದೆ. ನಾನು KSICಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಒಂದು 100 ವರ್ಕರ್ಸ್ ನಿಂತಿದ್ರು. ನಮಗೆ ನೀವು ಮನವಿ ಕೊಡಿ, ಏನಾದರೂ ಕೂಡ ನಮಗೆ ಅವರು ಅನುಮತಿ ಕೊಡಲಿಲ್ಲ ಅಂತ ಹೇಳಿದ್ರೆ ಸ್ವಯಂ ಘೋಷಿತವಾಗಿ ರಜಾ ಹಾಕಿ ನಾವು ಬರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ನಾನು ಆ ವಿಚಾರವಾಗಿ ಮುಂದೊಂದು ದಿನ ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಯಾಕಂದ್ರೆ ಇವತ್ತಿನ ಸಂದರ್ಭ ಬಹಳ ಬಹುಮುಖ್ಯವಾಗಿರೋದು. ನೀವು ಕೇಳ್ತಕ್ಕಂಥ ಪ್ರಶ್ನೆ ಬಹಳ ನನ್ನ ಹೃದಯಕ್ಕೆ ಮುಟ್ಟುವಂಥದ್ದು. ನಿಮ್ಮ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಮತ್ತೊಂದು ದಿನ ನಾನು ಹೇಳಿದ್ದೀನಿ, ಏಪ್ರಿಲ್ ಒಳಗಡೆ ಆಗ್ತದೆ ಅಂತಕ್ಕಂಥ ಸೂಚನೆಯನ್ನು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಕೂಡ ಮಾಡಲಿಲ್ಲ ಅಂದ್ರೆ ಅದರ ವಿರುದ್ಧವಾಗಿ ಇಲ್ಲಿ ಯಾವ್ಯಾವ ಸಂಘಟನೆ ಕೂತಿದೆ ಅವರೆಲ್ಲರ ಸಮ್ಮುಖದಲ್ಲಿ ನಾನು ಹೋರಾಟವನ್ನು ಕೂಡ ಮಾಡ್ತೀನಿ.
ನಾನೀಗಾಗಲೇ ನಾವು ವೇದಿಕೆ ಮೇಲೆ ಸೀಮಿತವಾದಂಥ ಮುಖಂಡರು ಯಾರು ಕೂಡ ಇಲ್ಲ. ನಾವು ಯಾವುದೇ ಆದರೂ ಕೂಡ ಒಂದು ಕಾರ್ಯಕ್ರಮ ರೂಪಿಸಬೇಕು, ಸರ್ಕಾರಕ್ಕೆ ವಿಷಯವನ್ನು ಮುಟ್ಟಿಸಬೇಕು ಅಂತ ಹೇಳಿದ್ರೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ನಾವ್ಯಾರು ಕೂಡ ವೇದಿಕೆ ಟೈಗರ್ಗಳಲ್ಲ. ನಾವು ಯಾವುದೇ ವ್ಯಕ್ತಿಯನ್ನು ಕೂಡ ತಪ್ಪಾದಂಥವನ್ನ ಖಂಡಿಸ್ತಕ್ಕಂಥ ನೈತಿಕತೆ ನಮಗಿದೆ. ನಾವು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಸಿ ಮಹದೇವಪ್ಪನವರಿಗೆ 10 ಹಲವಾರು ಬಾರಿ ಎಲ್ಲಾ ಸಂಘಟನೆಗಳು ಕೂಡ ನಾವು ಮನವಿ ಮಾಡಿದ್ದೀವಿ. ಅವರು ಎಚ್ಚರಿಕೆಯನ್ನು ವಹಿಸಿ ಆ ಭವನವನ್ನು ಮಾಡ್ತಕ್ಕಂಥ ಜವಾಬ್ದಾರಿ. ಯಾಕೆಂದ್ರೆ ನೀವು ಪದೇ ಪದೇ ನಮ್ಮನ್ನು ಎಚ್ಚರಗೊಳಿಸ್ತಾ ಇದ್ದೀರಿ, ನೀವು ಪದೇ ಪದೇ ನಮಗೂ ಕೂಡ ನಾಚಿಕೆ ಆಗ್ತದೆ ಒಂದೊಂದು ಸಂದರ್ಭದಲ್ಲಿ. ಇದಕ್ಕೆ ನಾವು ಯಾವ ನಮ್ಮ ಸರ್ಕಾರ ಇದೆ ಇವತ್ತು, ಆ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡಿದ್ದೀವಿ. ಈ ಕೆಲಸವನ್ನು ಏಪ್ರಿಲ್ 14ರೊಳಗೆ ಮಾಡಿ ಮುಗಿಸ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಡೈವರ್ಟ್ ಆಗೋದು ಬೇಡ. ನಾವು ಖಂಡಿತವಾಗ್ಲೂ ನಿಮ್ಮ ಮಾತನ್ನು ಮನವಿ ಮಾಡ್ತೀವಿ. ಯಾಕೆ ಈ ಕಾರ್ಯಕ್ರಮ ಬಹಳ ಬಹುಮುಖ್ಯವಾಗಿರ್ತಕ್ಕಂಥದ್ದು. ನಾಳೆ ಒಂದು 20,000 ಜನಸಂಖ್ಯೆ ಸೇರ್ತಾರೆ ಮೈಸೂರು ನಗರದಲ್ಲಿ ಹೋರಾಟಗಾರರು ಕೂಡ. ಹಾಗಾಗಿ ಪಾಪ ಎಲ್ಲರೂ ಕೂಡ ಅವಕಾಶ ಕೊಡಬೇಕು. ನಾನು ಮುಂದೊಂದು ದಿನ ಇದರ ಪರವಾಗಿ ನೀವು ಕೇಳ್ತಕ್ಕಂಥ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೀನಿ ಸರ್. ನಾವೆಲ್ಲರನ್ನೂ ಕೂಡ ಮನವಿ ಮಾಡ್ತೀವಿ. ಕರಪತ್ರವನ್ನು ಕೊಟ್ಟು ಶಾಂತಿಯುತವಾಗಿ ನೀವೇ ಸ್ವಯಂ ಘೋಷಿತವಾಗಿ ಬಂದ್ ಮಾಡಬೇಕು. ಇದು ಯಾವುದೇ ಬಲವಂತ ಮಾಡಲಿ ಅಂತಕ್ಕಂಥದ್ದಲ್ಲ. ಯಾಕಂದ್ರೆ ಒಬ್ಬ ರಾಷ್ಟ್ರ ನಾಯಕರಿಗೆ ಅಪಮಾನ ಆಗಿದೆ, ಒಬ್ಬ ಅಂಬೇಡ್ಕರ್ ಅಪಮಾನ ಆಗ್ತಿದ್ರೆ ಇಡೀ ದೇಶಕ್ಕೆ ಅಪಮಾನವಾಗ್ತದೆ. ಇದನ್ನ ನಾವು ಇಂಟರ್ನ್ಯಾಷನಲ್ ಲೆವೆಲ್ ತನಕ ತಗೊಂಡು ಹೋಗ್ತೀವಿ. ಈ ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಇರ್ಬೋದು, ಜಾತೀಯತೆ ಇರ್ಬೋದು, ಇವತ್ತು ಕೂಡ ಅಂಬೇಡ್ಕರ್ ಅವರನ್ನ ನಿಕೃಷ್ಟವಾಗಿ ಕಾಣ್ತಕ್ಕಂಥ ಯಾವುದೇ ಈ ದೇಶದ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ನಾವು ಇಂಟರ್ನ್ಯಾಷನಲ್ ಲೆವೆಲ್ ತನಕ ಕೂಡ ಈ ವಿಷಯ ಮುಟ್ಟಿಸ್ತೀವಿ ಸರ್.
ಅಮಿತ್ ಶಾ ಅವರು ಅವ್ರ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಬಿಟ್ಟಿದ್ದಾರೆ. ಮನಸ್ಸಲ್ಲಿ ಇಟ್ಕೊಂಡು ಬಂದಿದ್ರು ಬಹಳಷ್ಟು ದಿನ ಆ ದುಃಖನ. ಹಾಗಾಗಿ ಒಂದು ಬಾರಿ ಹೇಳಿರುವಂಥದ್ದಲ್ಲ, ನಾಲ್ಕು ನಾಲ್ಕು ಬಾರಿ ಹೇಳಿದ್ರು. ಅಂಬೇಡ್ಕರ್ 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 ಅನ್ನೋ ಬದಲು ನೀವು ಪ್ರಾರ್ಥನೆ ಬೇರೆ ಕಡೆ ಮಾಡಿದ್ರೆ ಇಷ್ಟೊತ್ತಿಗೆ ನೀವೆಲ್ಲ ಬೇರೆ ಬೇರೆ ಕೆಲಸಗಳು ಮಾಡಿಸ್ಕೋಬೇಕಿತ್ತು ಅನ್ನೋ ಮಾತನಾಡಿದ್ದಾರೆ. ಅಂದ್ರೆ ಅವ್ರ ಮನಸ್ಸೊಳಗೆ ಅಂಬೇಡ್ಕರ್ ಬಗ್ಗೆ ಇದ್ದಂತ ಒಂದು ಕೆಟ್ಟ ದೃಷ್ಟಿಕೋನವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಬರೀ ಅವ್ರ ಅಂಬೇಡ್ಕರ್ನ ನಿಂದನೆ ಮಾಡುವಂತದ್ದಲ್ಲ, ಇನ್ನೂ ಸಾಕಷ್ಟು ಕೆಲವೊಂದು ವಿಚಾರಗಳನ್ನ ಅವರು ಕೈಬಿಡ್ತಾ ಬಂದಿದ್ದಾರೆ. ಈಗ ಉದಾಹರಣೆಗೆ ನ್ಯಾಯಾಲಯದ ಮುಖಾಂತರ ಹಿಂದುಳಿದ ವರ್ಗಗಳನ್ನೆಲ್ಲ ತುಳಿದಾಗೋಗಿದೆ. ನೆಕ್ಸ್ಟ್ಗೆ ಬರ್ತಾರೆ SC ST ಕೈ ಹಾಕ್ತಾರೆ. ಹಾಗಾಗಿ ಸದ್ಯ ಈ ಬಾರಿ ಅವ್ರಿಗೆ ಬಹುಮತದ ಕೊರತೆ ಆಗಿರೋದ್ರಿಂದ ಕೆಲವೊಂದು ವಿಚಾರನ ಮುಂದಕ್ಕೆ ಹೋಗ್ತಾ ಇಲ್ಲ ಅವರು. ಒಂದು ದೇಶ ಒಂದು ಚುನಾವಣೆ ಇವೆಲ್ಲವೂ ಮುಂದಿಟ್ಕೊಂಡು ಅವ್ರು ಹೋಗ್ತಾ ಇರುವಂತದ್ದೇ ಈ ಒಂದು ಉದ್ದೇಶನ, ಈ ಮೀಸಲಾತಿಗಳನ್ನ ಹೋಗ್ಲಾಡಿಸ್ಬೇಕು, ಈ ಸಮಾಜವನ್ನ ಏನು ಸಮ ಸಮಾಜ ಮಾಡ್ತೀವಿ ಅಂತ ಹೇಳ್ತಾರೆ, ಅದು ಖಂಡಿತವಾಗ್ಲೂ ಸಮ ಸಮಾಜ ಅಲ್ಲ. ನಾವೆಲ್ಲರೂ ಕೂಡ ಸಾಮಾನ್ಯ ಕ್ಷೇತ್ರದಿಂದ ಎಲ್ಲಾದ್ರೂ ನಿಲ್ಸಿದ್ರೆ ನಾವು ಆಯ್ಕೆಯಾಗಿ ಬರೋದೇ ಇಲ್ಲ.
ಏನಾದ್ರು ಮೀಸಲಾತಿ ಇರೋದ್ರಿಂದನೇ ನಾವೆಲ್ಲರೂ ಆಯ್ಕೆ ಆಗ್ತಿದ್ವಿ. ಹಾಗಾಗಿ ಅಂಬೇಡ್ಕರ್ಗೆ ಏನು ಅವಹೇಳನ ಮಾಡಿದ್ದಾರೆ ಅದನ್ನ ಖಂಡಿಸಿ ಬೃಹತ್ ಒಂದು ಮೆರವಣಿಗೆ ಮುಖಾಂತರವಾಗಿ ಎಲ್ಲರಿಗೂ ಮನವಿ ಮಾಡಿದೆ. ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಎಲ್ಲರೂ ತಾವು ಈಗಾಗಲೇ ಹೋಟೆಲ್ ಸಂಘದವರು ಕೂಡ ಬೆಂಬಲ ಸೂಚನೆ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಬೆಂಬಲವನ್ನು ಕೊಡ್ತಾರೆ. ಯಾವುದೇ ಅಹಿತಕರ ಘಟನೆಗಳು ಇಲ್ಲದಂತೆ ಬಹಳ ಅಚ್ಚುಕಟ್ಟಾಗಿ ಮೈಸೂರು ನಗರವನ್ನು ಬಂದ್ ಮಾಡೋದ್ರಲ್ಲಿ ಎಲ್ಲಾ ಸಂಘಟನೆಗಳು ಸಹಕಾರ ಮಾಡ್ತೇವೆ ಅಂತೇಳಿ ನಾವು ನಿಮಗೆ ಮನವಿ ಮಾಡ್ತೀವಿ.
ನಮಸ್ಕಾರ. ಏನಿದು ಪವಿತ್ರವಾದ ಸದನದಲ್ಲಿ ಗೃಹ ಸಚಿವರಾದ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮತ್ತೆ ಕೇಕೆ ಮಾಡುವ ತರ ಮಾತಾಡಿದ್ದಾರೆ. ಇದು ಖಂಡನೀಯ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಈ ಕೃತ್ಯ ನಡೆದ ಮುಂದಿನ ದಿನನೇ SDPI ದೇಶಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಇಡೀ ದೇಶದಲ್ಲಿ ಇಡೀ ಎಲ್ಲ ನಮ್ಮ ಬ್ರಾಂಚಿಂದ ಹಿಡಿದು ಎಲ್ಲ ಜಿಲ್ಲಾ ಮಟ್ಟಕ್ಕೂ ನಾವು ಪ್ರತಿಭಟನೆಯನ್ನು ನಡೆಸಿದ್ವಿ. ಈ ಬಿಜೆಪಿ ಮತ್ತು ಇವರ ಬೆನ್ನುಬಾಗಿಲಿರುವ ಕೋಮುವಾದಿಗಳು ಏನಿದೆ, ಇವರು ಯಾವತ್ತೂ ಇದೇ ತರ ನಡೆಸ್ಕೊಳ್ಳೋದು. ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರು, ನಿಜವಾಗಿ ಈ ದೇಶಕ್ಕೆ ಅಭಿವೃದ್ಧಿ ಮತ್ತೆ ಈ ದೇಶದ ಜನರ ಸಮಸ್ಯೆಯನ್ನು ಬಗೆಹರಿಸುವ ಯಾರು ಇದ್ದಾರೋ ಅವರ ಬಗ್ಗೆ ಇವರು ಇಂತಹ ಅಪಪ್ರಚಾರವನ್ನು ಮಾಡಿಕೊಂಡೇ ಬರ್ತಾರೆ. ಅದು ಗಾಂಧೀಜಿ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿ, ಟಿಪ್ಪು ಸುಲ್ತಾನ್ ಇರಲಿ, ಎಲ್ಲರ ಬಗ್ಗೆ ಇವರು ಅಪಪ್ರಚಾರವನ್ನು ಮಾಡೋದು. ಮತ್ತೆ ದೇಶದ ವಿರುದ್ಧ ಚಟುವಟಿಕೆ ಮಾಡಿರುವಂತಹ ಭಯೋತ್ಪಾದಕ ಅಂತ ಇವರು ನಾಥುರಾಮ್ ಗೋಡ್ಸೆ ಆಗಲಿ, ಮತ್ತೆ ಸಾವರ್ಕರ್ ಬಗ್ಗೆ ಇವರು ಪ್ರಶಂಸೆ ಮಾಡೋದು, ಇವ್ರ ಬಗ್ಗೆ ಫಿಲ್ಮ್ಗಳು ಮತ್ತೆ ಸೀರಿಯಲ್ಗಳಲ್ಲಿ ಇವ್ರ ಬಗ್ಗೆ ಪ್ರಚಾರ ಮಾಡೋದು ಎಲ್ಲ ನಡೀತಾ ಇದೆ. ಇದನ್ನೆಲ್ಲ ಖಂಡಿಸಿ ಈ ವೇದಿಕೆ ಮೇಲೆ ಇರುವ ಮುಖಂಡರು ಮತ್ತೆ ದೇಶದ ಎಲ್ಲ ನಾಗರಿಕರು ಸೇರಿ ಇಂತಹ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಹಗುರವಾಗಿ ಮಾತಾಡಿ ಮತ್ತೆ ಈ ದೇಶದಲ್ಲಿ ಕೋಮುವಾದ ಹಬ್ಬಿಸಿ ಈ ದೇಶದ ಪ್ರೀತಿ ವಿಶ್ವಾಸದಿಂದ ಬಾಳುತ್ತಿರುವ ಎಲ್ಲ ಕೋಮಗಳಲ್ಲಿ ವಿಷ ಬೀಜವನ್ನು ಬಿತ್ತಿ ಈ ದೇಶವನ್ನು ತುಂಡು ತುಂಡು ಮಾಡುವ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ನಿರಂತರ ಹೋರಾಟವನ್ನು ಮಾಡಿದ್ದೇವೆ. ಮತ್ತೆ ನಾಳೆ ಇರುವ ಮೈಸೂರು ಬಂದ್ ಮತ್ತೆ ಮಂಡ್ಯ ಬಂದ್ಗೆ SDPI ಸಂಪೂರ್ಣ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ. ಮತ್ತೆ ಜನರಲ್ಲೂ ಮನವಿ ಮಾಡ್ಕೊಳ್ಳುತ್ತೆ, ಈ ಬಂದಲ್ಲಿ ಇದು ಪಾಲ್ಗೊಂಡು ಈ ಒಂದು ಶಾಂತಿಯುತ ಪ್ರತಿಭಟನೆ ಮಾಡಿ.
ನಮಗೆ ಸ್ವತಂತ್ರ ತಂದುಕೊಟ್ಟಿರತಕ್ಕಂಥ ಮತ್ತೆ ನಾವು ಇವತ್ತು ಸಂವಿಧಾನದ ಅಡಿನಲ್ಲಿ ಬದುಕ್ತಾ ಇದ್ದೀವಿ ಎಲ್ಲರೂ. ಈ ಸಂವಿಧಾನದಿಂದಲೇ ರಾಜಕೀಯವಾಗಿ ಹುದ್ದೆಯನ್ನು ಪಡೆದುಕೊಂಡು ಮತ್ತೆ ಸರ್ಕಾರ ನಡೆಸ್ತಿರ್ತಕ್ಕಂಥ ಈ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗೆ ಒಂದು ಸ್ವಲ್ಪನೂ ತಲೆಯಲ್ಲಿ ಸಂವಿಧಾನದ ಬಗ್ಗೆ ವಿಷಯನ ಗೊತ್ತಿಲ್ಲದೆ ಈ ರೀತಿ ಸಂವಿಧಾನ ಕೃತರನ್ನೇ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಇಷ್ಟೊಂದು ಹೀನಾಯವಾಗಿ ಮಾತಾಡುವಂತ ವಿಚಾರನ ನಾವೆಲ್ಲ ಪರಿಗಣಿಸಿಕೊಂಡು ನೋಡಿದಾಗ, ನಾವು ಸಾರ್ವಜನಿಕರಾಗಲಿ, ಈ ಒಂದು ನಾವು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳು, ಬರೀ ಆಯೋಜಕರು ಅಷ್ಟೇ, ನಾವಿಲ್ಲಿ ಕೂತ್ಕೊಂಡಿರೋರು ಬರೀ ಆಯೋಜಕರು. ಆದರೆ ಇಂತಹ ಕೃತ್ಯಗಳು ಈ ದೇಶದಲ್ಲಿ ನಡೆದ್ರೆ ಅದಕ್ಕೆ ಇಡೀ ಜನಸಮೂಹ, ಸಾರ್ವಜನಿಕರು ನಿಲ್ಬೇಕಾಗ್ತದೆ. ಈಗ ನಾಳೆ ನಡೀತಿರ್ತಕ್ಕ ಬಂದು ಶಾಂತಿಯುತವಾಗಿ ನಡೆದ್ರೂ ಸಹ ಎಲ್ಲ ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ನಾವು ಯಾಕೆ ಕೇಳ್ಕೊಳ್ತೀವಿ ಅಂದ್ರೆ, ಯಾವುದೇ ಅಹಿತಕರ ಘಟನೆ ಆಗಬಾರ್ದು. ನಾಳೆ ನಡೀತಿರ್ತಕ್ಕಂಥ ಬಂದು ಮುಟ್ಟಬೇಕು, ಡೆಲ್ಲಿ ಮುಟ್ಟಬೇಕು. ಆ ಡೆಲ್ಲಿನಲ್ಲಿ ನಾವು ಮಾತಾಡತಕ್ಕಂಥ ವಿಚಾರನ ಅವ್ರು ವಿರೋಧ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಮಾತಾಡಬಾರ್ದು, ಸಂವಿಧಾನಕ್ಕೆ ಗೌರವ ಕೊಡಬೇಕು, ಅಂಬೇಡ್ಕರ್ ಅವರಿಗೆ ಗೌರವ ಕೊಡಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಮನಗಂಡು ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಇಡೀ ನಮ್ಮ ಸಮೂಹ.
ಈ ದೇಶದ ಸಂವಿಧಾನವನ್ನ ಮಾರ್ಪಾಡು ಮಾಡಬೇಕು, ತಿದ್ದಬೇಕು ಅಂತ ಹೇಳಿ ಹೊರಟವ್ರೆ ಅವರು. ನಾವು ಅದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಈ ತರದ ಹೇಳಿಕೆಗಳು ಬಂದಾಗ ಖಂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತೀವಿ. ಮೊನ್ನೆ ಮೈಸೂರಲ್ಲಿ ನಡೆದಂಥ ಕಾರ್ಯಕ್ರಮಗಳನ್ನು ತಾವೆಲ್ಲ ನೋಡಿದ್ವಿ ಪತ್ರಿಕಾ ಮಾಧ್ಯಮದ ಮೂಲಕ. ಅದನ್ನ ಆರ್ಗನೈಸ್ ಮಾಡಿದವರು ಯಾರು, ಅಲ್ಲಿಗೆ ಬಂದಿದ್ದವ್ರು ಯಾರು ಅಂತಕ್ಕಂಥದ್ದನ್ನು ನೀವೇ ಹೇಳಬೇಕು. 100ಕ್ಕೆ 70-80 ವರ್ಗ ಮೇಲ್ವರ್ಗದ ಜನರೇ ಅಲ್ಲಿ. ಸಂವಿಧಾನ ಪಾಠ ಮಾಡಬೇಕಾದವರು ಯಾರು? ನಾವು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು. ಇವರು ಮೇಲ್ವರ್ಗದವರು ಕೂಡಿಸ್ಕೊಂಡು ನಮ್ಮ ಸಣ್ಣ ಪುಟ್ಟ ಇವರನ್ನ ಕರ್ಕೊಂಡು ಕೂಡಿಸಿ ಅವರನ್ನ ತಲೆಯಲ್ಲಿ ಬೇರೆ ಇಲ್ಲದೆ ಇರೋದನ್ನು ತುಂಬಿ ಸಮಾಜವನ್ನು ಒಡಿತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಮಿತ್ ಶಾ ಉದ್ದೇಶವನ್ನ ಈ ತರದ ಬೇರೆ ಬೇರೆ ಕೈಗಳ ಮೂಲಕ, ಕಾಣದ ಕೈಗಳ ಮೂಲಕ ಮಾಡ್ತಾ ಇದ್ದಾರೆ. ಎಚ್ಚೆತ್ಕೊಳ್ಬೇಕು. ಈ ದೊಡ್ಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿಯನ್ನ ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್ ಅವರ ತ್ಯಾಗ ಬಲಿದಾನದ ಈ ಸಂವಿಧಾನದ ಬಗ್ಗೆ ಗೌರವ ಇಟ್ಕೊಂಡಿರ್ತಕ್ಕಂಥ, ಬಹುಸಂಖ್ಯಾತರು ಗೌರವಿಸ್ತಕ್ಕಂಥ ಈ ಒಂದು ಅಂಬೇಡ್ಕರ್ ಅವರನ್ನ ಕೇವಲ ಅಪಹಾಸ್ಯವಾಗಿ ಅಪತಪಿಸ್ತಾ ಇರ್ತಕ್ಕಂಥ ಅಮಿತ್ ಶಾ ಅವರನ್ನ ಅವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗಿರ್ತಕ್ಕಂಥದ್ದು ಬೆಲೆಯನ್ನ, ಅಂಬೇಡ್ಕರ್ ಇರ್ತಕ್ಕಂಥ ಗೌರವವನ್ನು ತೋರಿಸುವ ಉದ್ದೇಶದಿಂದ ನಾವು ಎಲ್ಲ ವರ್ಗದವರ, ಎಲ್ಲ ಸಮುದಾಯದವರನ್ನ ಭೇಟಿ ಮಾಡುವುದರ ಮೂಲಕ ಶಾಂತಿಯುತವಾದಂಥ ಈ ಒಂದು ಹೋರಾಟದ ಪ್ರಯತ್ನದಲ್ಲಿ ನಾವೆಲ್ಲ ಕೈಗೊಂಡಿದ್ದೇವೆ.